ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ಲು ಥಾಲಿ ಮಾಡ್ತಾಯಿದ್ದೀನಿ. ಈ ಥಾಲಿ ಒಳಗೆ ನಾನು ಸ್ಟಾರ್ಟರಲ್ಲಿ ಮುಲ್ಲಂಗಿಯಿಂದ ಒಂದು ಫ್ರೈ ಮಾಡಿದ್ದೀನಿ, ಮೊಸರನ್ನ, ಹೆಸರುಕಾಳು ಪಲ್ಯ, ಮೆಂತೆ ಸೊಪ್ಪಿನ ಪಲ್ಯ, ಮಾವಿನಕಾಯಿ ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಅಗಸಿ ಹಿಂಡಿ, ಸಲಾಡು ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ. ಮೊದಲಿಗೆ ನಾವು ಹೆಸರುಕಾಳು ಪಲ್ಯನ ಮಾಡೋಣ. ಹೆಸರುಕಾಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ನಾವು ಎರಡು ವಿಸಲ್ನ ಕೂಗಿಸ್ಬೇಕಾಗತ್ತೆ. ನಿಮಗೆ ತುಂಬ ಸಾಫ್ಟ್ ಬೇಕಂತಂದರೆ ಮೂರು ವಿಸಿಲ್ ಕೊಡಿ, ಇಲ್ಲ ಅಂತಂದರೆ ಎರಡೇ ವಿಸಿಲ್ಗೆ ಚೆನ್ನಾಗಿ ಬೆಂದ್ಬಿಡತ್ತೆ. ಒಂದು ಕುಕ್ಕರ್ ತೊಗೊಳ್ಳಿ, ಅದರೊಳಗೆ ನೀರು ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಹೆಸರು ಕಾಳನ್ನ ತೊಳೆದಿರುವಂಥದ್ದು ಹಾಕಿಬಿಟ್ಟು ಬೇಯಿಸ್ಕೊಳ್ಳೋಣ. ನಾವು ಹೆಸರು ಕಾಳು ಬೇಯೋ ತನಕ ಈ ಕಡೆಗೆ ಮೆಂತ್ಯ ಸೊಪ್ಪನ್ನು ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಅಡುಗೆ ಮಾಡೋದ್ರಿಂದ ಬೇಗ ಕೂಡ ಆಗತ್ತೆ, ಹೆಲ್ದಿ ಕೂಡ ಇರುತ್ತೆ. ಮೆಂತ್ಯ ಸೊಪ್ಪನ್ನು ನಾನು ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಕಹಿ ಇದೆ ಮೆಂತ್ಯ ಸೊಪ್ಪು, ಅದಕ್ಕೋಸ್ಕರ ನಾನಿಲ್ಲಿ ಸ್ಟೀಮ್ ಮಾಡ್ತಾಯಿದ್ದೀನಿ. ಒಂದು ಕಡಾಯಿ ಅಥವಾ ಕುಕ್ಕರ್ ತೊಗೊಳ್ಳಿ, ಅದರೊಳಗೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಹೆಸರು ಬೇಳೆನೇ ಹಾಕ್ತಾಯಿದ್ದೀನಿ. ಹೆಸರು ಬೇಳೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಆ ಕಡಾಯಿ ಒಳಗೆ ಈ ರೀತಿ ಇಟ್ಕೊಳ್ಳಿ. ಆಮೇಲೆ ಒಂದು ಜರಡಿ ತೊಗೊಳ್ಳಿ, ಆ ಜರಡಿ ಒಳಗೆ ಸೊಪ್ಪು ಹಾಕಿಬಿಟ್ಟು ಸ್ಟೀಮ್ ಮಾಡ್ಕೊಳ್ಳೋಣ. ಈ ರೀತಿ ಸ್ಟೀಮ್ ಮಾಡ್ಕೊಳ್ಳೋದ್ರಿಂದ ಏನಾಗತ್ತಂದರೆ ಬೇಳೆ ಕೂಡ ಬೇಗ ಬೇಯತ್ತೆ ಮತ್ತು ಸೊಪ್ಪು ಕೂಡ ಬೇಗ ಬೇಯತ್ತೆ ಮತ್ತು ಕಹಿ ಅಂಶ ಎಲ್ಲ ಕೆಳಗಡೆ ನೀರಿಗೆ ಹೋಗಿರತ್ತೆ. ತುಂಬ ಹೊತ್ತು ಸ್ಟೀಮ್ ಮಾಡೋದು ಬೇಡ, ನಾಲ್ಕರಿಂದ ಐದು ನಿಮಿಷ ಮಾತ್ರ. ಹೈ ಫ್ಲೇಮಲ್ಲಿ ಮಾಡಿದ್ರೆ ಎರಡರಿಂದ ಮೂರು ನಿಮಿಷ ಮಾಡ್ಕೊಳ್ಳಿ. ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನಾವು ಇದನ್ನು ಸ್ಟೀಮ್ ಮಾಡಲಿಕ್ಕೆ ಬಿಟ್ಬಿಡೋಣ. ಸೊಪ್ಪು ಸ್ಟೀಮ್ ಆಗೋ ತನಕ ನಾವು ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ. ನಾನು ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ, ಅದಕ್ಕೋಸ್ಕರ ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಣ ಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬೆಳ್ಳುಳ್ಳಿ ಹೆಸರು ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಕಲ್ಲಲ್ಲಿ ಅರಿರಿ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಿಕ್ಸಿ ಒಳಗೆ ತರಿ ತರಿಯಾಗಿ ರುಬ್ಕೊಳ್ಳಿ. ಈ ಕಡೆಗೆ ನಮ್ಮ ಸೊಪ್ಪು ರೆಡಿಯಾಗಿದೆ, ನೋಡೋಣ. ಎಲ್ಲೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆಗಿದೆ. ತುಂಬ ಬೇಯಿಸೋದು ಬೇಡ. ನಾನಿಲ್ಲಿ ಬೇಳೆ ಕೂಡ ತುಂಬ ಬೇಯಿಸ್ತಾ ಇಲ್ಲ. ತುಂಬ ಬೇಯಿಸಿದ್ರೆ ಬೇಳೆ ಅದು ಡಾಲ್ ಮೆತ್ತಿ ಥರ ಆಗುತ್ತೆ. ಬಟ್ ಈ ರೀತಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ನಾರ್ತ್ ಕರ್ನಾಟಕಲ್ಲಿ ತೊಗರಿ ಬೇಳೆಯಿಂದ ಈ ರೀತಿ ಮಾಡ್ತಾರೆ, ಇಲ್ಲಾಂದರೆ ಹೆಸರು ಬೇಳೆ, ತಿಳು ಬೇಳೆಯಿಂದ ಮಾಡ್ತಾರೆ, ಇಲ್ಲ ಮಸೂರ್ ದಾಲ್ದಿಂದನೂ ಮಾಡ್ತಾರೆ. ನಿಮಗೆ ಇಷ್ಟವಾದಂಥ ಬೇಳೆ ಹಾಕ್ಕೊಳ್ಳಿ. ಒಂದು ಕಡಾಯಿ ತೊಗೊಳ್ಳಿ, ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಕುಟ್ಟಿರುವಂಥದ್ದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಕುದಿಸಿರುವಂಥ ಬೇಳೆ ಹಾಕ್ಕೊಳ್ಳಿ.
ನಾವು ಬೇಳೆ ಕೂಡ ತುಂಬ ಹೊತ್ತು ಬೇಯಿಸೋದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಅರಿಶಿನ ಪುಡಿ ಹಾಕ್ಕೊಳ್ಳಿ. ನೀವು ಬೇಕಾದರೆ ಈರುಳ್ಳಿ ಒಗ್ಗರಣೆ ಕೂಡ ಕೊಡಬಹುದು. ಬಟ್ ಸಿಂಪಲ್ಲಾಗಿ ಆ್ಯಂಡ್ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ತುಂಬ ಟೇಸ್ಟಿಯಾಗಿ ಹತ್ತತ್ತೆ. ಇವಾಗ ಕಟ್ ಮಾಡಿರುವಂಥ ಸೊಪ್ಪೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹೊತ್ತು ಬೇಯಿಸಬೇಡಿ. ಈ ರೀತಿ ಕಲಿಸ್ಬಿಟ್ಟು ಇಮ್ಮಿಡಿಯೇಟಾಗಿ ನಾವು ಕಡಲೆ ಬೀಜ ಪುಡಿ ಹಾಕಬೇಕಾಗತ್ತೆ. ಶೇಂಗಾ ಪುಡಿ ನಿಮಗೆ ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಬಟ್ ಹಾಕಿದ್ರೆ ಟೇಸ್ಟು ಚೆನ್ನಾಗಿರತ್ತೆ ಅಂತ ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ನೋಡಿ, ನಮಗೆ ಒಂದು ಸೊಪ್ಪು ರೆಡಿ ಆಯಿತು. ಇವಾಗ ನಾವು ಇವಾಗ ಕಾಳು ಪಲ್ಯ ನೋಡೋಣ ಬೆಂದಿದೆಯಾ ಅಂತ. ಎರಡು ವಿಸಿಲ್ಗೆ ಹೆಸರು ಕಾಳು ಬೆಂದು ಹೋಗಿದೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ಅರಿಶಿನ. ನಾನಿಲ್ಲಿ ಮಸಾಲೆ ಖಾರನ ತೊಗೊಳ್ತಾ ಇದ್ದೀನಿ. ಮಸಾಲೆ ಖಾರ ಹೇಗೆ ಮಾಡೋದಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇದೆ. ಜೀರಿಗೆ, ಸಾಸಿವೆ, ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಈರುಳ್ಳಿ, ಟೊಮೆಟೊ, ಒಂದು ಸ್ವಲ್ಪ ಕಸೂರಿ ಮೇಥಿ ಮತ್ತು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ತಾಯಿದ್ದೀನಿ ನಾನು. ಒಂದು ಕಡಾಯಿ ತೊಗೊಳ್ಳಿ, ಅದರೊಳಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಚಟಪಟ ಅಂದ್ಕೊಳ್ಳಿ. ಆಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ. ನೀವು ಬೇಕಾದರೆ ಇದರೊಳಗೆ ಸಬ್ಬಸಿಗೆ ಸೊಪ್ಪು ಕೂಡ ಹಾಕೋಬಹುದು, ಇಲ್ಲ ಕಟ್ ಮಾಡಿರುವಂಥ ಮೆಂತ್ಯ ಸೊಪ್ಪು ಕೂಡ ಹಾಕೋಬಹುದು. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಮಸಾಲೆ ಖಾರನ ಹಾಕ್ಕೊಳ್ಳಿ. ಬೇಕಾದರೆ ಒಂದು ಹಸಿಮೆಣ್ಸಿನ್ಕಾಯಿ ನೀವು ಹಾಕೋಬಹುದು. ಹೆಸರು ಕಾಳು ಬೇಯಿಸಬೇಕಾದ್ರೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಈರುಳ್ಳಿನ ಹಾಕೊಂಡ್ರೂ ಟೇಸ್ಟು ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಕಸೂರಿ ಮೇಥಿ, ಕಟ್ ಮಾಡಿರುವಂಥ ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಮಸಾಲೆ ಖಾರನ ಹಾಕ್ತಾ ಇರಲಿಲ್ಲ, ಪ್ಲೇನ್ ಖಾರ ಹಾಕ್ತಿದ್ರೆ ಸ್ವಲ್ಪ ಚಕ್ಕೆ, ಒಂದು ಕಾಳು ಮೆಣಸು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಪೌಡರು. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಬೇಯಿಸಿರುವಂಥ ಕಾಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಪಲ್ಯ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಇರುತ್ತೆ. ಒಂದರಿಂದ ಮೂರು ರೊಟ್ಟಿ ತನಕ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿ ಪಲ್ಯ ಆಗತ್ತೆ. ನಾವು ಇದನ್ನು ನೆನೆಸ್ಬಿಟ್ಟು ಕೂಡ ಮಾಡ್ತೀವಿ, ಅದು ಕೂಡ ಪಲ್ಯ ಚೆನ್ನಾಗಾಗತ್ತೆ. ಅದು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದರಿಂದ ಎರಡು ಕುದಿ ಬರೋ ತನಕ ಕುದಿಸಿ. ತುಂಬ ತೆಳುವಾಗಿ ಮಾಡಬೇಡಿ, ತುಂಬ ಗಟ್ಟಿನೂ ಮಾಡಬೇಡಿ, ಇದೇ ರೀತಿ ಕನ್ಸಿಸ್ಟೆನ್ಸಿ ಇರಲಿ.
ನಾನೀಗ ಮೊಸರನ್ನ ಮಾಡಲಿಕ್ಕೆ ಬೆಳಗ್ಗೆನೇ ನಾನು ಅನ್ನ ಮಾಡಿಕೊಂಡು ಇಟ್ಟಿದ್ದೆ. ಅನ್ನ ಸ್ವಲ್ಪ ಉದುರಾಗಿದೆ, ಅದಕ್ಕೆ ನಾನು ಸ್ವಲ್ಪ ಅನ್ನನ ಸಾಫ್ಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ಕಪ್ ಅನ್ನಗೆ ಒಂದು ಕಪ್ಪು ಹಾಲು ಹಾಕ್ತಾಯಿದ್ದೀನಿ. ನೀವು ಡೈರೆಕ್ಟ್ ಅಕ್ಕಿ ಹಾಕ್ತಾಯಿದ್ರೆ ಒಂದು ಕಪ್ಪು ಹಾಲು ಎರಡು ಕಪ್ಪು ನೀರು ಹಾಕಿಬಿಟ್ಟು ಅನ್ನನ ರೆಡಿ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೂಲಂಗಿ ಸ್ಟಾರ್ಟರ್ ಮಾಡ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ನಾನು ಮೂಲಂಗಿನ ತೊಳೆದ್ಬಿಟ್ಟು ಮೇಲ್ಗಡೆಯಿಂದ ಪೀಲ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ನೀವು ಯಾವ ಶೇಪ್ ಬೇಕಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ನಾನು ತೆಳುವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ರೌಂಡಾಗಿ ಕೂಡ ಕಟ್ ಮಾಡಿಕೊಂಡು ಅದನ್ನು ಮ್ಯಾರಿನೇಷನ್ ಮಾಡ್ಕೋಬಹುದು. ಈ ರೀತಿ ನೀವು ಮೂಲಂಗಿನ ಸ್ಟಾರ್ಟ್ರಲ್ಲಿ ಮಾಡಿದ್ರೆ ಯಾರಿಗೂ ಗೊತ್ತೇ ಆಗಲ್ಲ ಇದು ಮೂಲಂಗಿಯಿಂದ ಮಾಡಿರೋದಂತ. ಅಷ್ಟು ಟೇಸ್ಟಿಯಾಗೂ ಆಗುತ್ತೆ. ಮೂಲಂಗಿ ತಿಂದೇ ಇರೋರು ಕೂಡ ತಿಂತಾರೆ, ಮಕ್ಕಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಮಸಾಲೆ ಖಾರನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಪ್ಲೇನ್ ಖಾರ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕ್ಕೋಬಹುದು. ಧನಿಯಾ ಪುಡಿ, ಜೀರಿಗೆ ಪುಡಿ, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ. ನಾನು ಸ್ವಲ್ಪ ಒಣ ಖಾರನ ಹಾಕಿದ್ದೀನಿ ಅದರೊಳಗೆ. ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಕಲಿಸ್ಬೇಕಾಗತ್ತೆ. ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಇಲ್ಲಾಂದರೆ ಮ್ಯಾರಿನೇಷನ್ ಆಗೋದಕ್ಕೆ ಕಷ್ಟ ಆಗತ್ತೆ. ಸ್ವಲ್ಪ ಗಟ್ಟಿನೇ ಇರಲಿ. ನೀವು ಬೇಕಾದರೆ ಇದರೊಳಗೆ ಸ್ವಲ್ಪ ಕಸೂರಿ ಮೆಥಿ, ಗರಂ ಮಸಾಲೆ ಎಲ್ಲ ಹಾಕೋಬಹುದು. ಮೊಸರು ಕೂಡ ಹಾಕೋಬಹುದು ಬೇಕಂದರೆ ಥಿಕ್ನೆಸ್ಗೋಸ್ಕರ. ಬಟ್ ನೀವು ಇಷ್ಟೇ ಈ ರೀತಿ ಮಾಡಿದ್ರೂ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಈ ರೀತಿ ಮೂಲಂಗಿಗೆ ಮಸಾಲೆನ ಹಚ್ಚಿಬಿಟ್ಟು ನಾವು ಸೈಡಿಗೆ ಇಟ್ಬಿಡೋಣ. ಈ ರೀತಿ ಮ್ಯಾರಿನೇಷನ್ ಮಾಡೋದ್ರಿಂದ ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ ಮತ್ತು ಫ್ರೈ ಮಾಡಬೇಕಾದ್ರೆ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಎರಡು ವಿಸಲ್ ಕೊಡ್ತಾಯಿದ್ದೀನಿ ಅನ್ನಕ್ಕೆ. ಅನ್ನಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿ ಇಟ್ಕೊಳ್ಳಿ, ಅದರೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ತೊಳೆದಿರುವಂತಹ ಒಣ ದ್ರಾಕ್ಷಿ ಹಾಕ್ಕೊಳ್ಳಿ, ಕಟ್ ಮಾಡಿರುವಂಥ ಗೋಡಂಬಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ತೆಗೆದು ಬಿಡಿ. ಅದೇ ಕಡಾಯಿ ಒಳಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ಮೇಲೆ ನಾವು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂದ ತಕ್ಷಣ ಜೀರಿಗೆ ಹಾಕ್ಕೊಳ್ಳಿ, ಉದ್ದಿನ ಬೇಳೆ ಹಾಕ್ಕೊಳ್ಳಿ, ಕಡಲೆಬೇಳೆ ಹಾಕ್ಕೊಳ್ಳಿ.
ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಟ್ ಮಾಡಿರುವಂಥ ಈರುಳ್ಳಿ, ಇದು ಆಪ್ಷನಲ್ಲು, ಬಟ್ ಈರುಳ್ಳಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಇರುತ್ತೆ. ನಾನು ಕರಿಬೇವು ಸೊಪ್ಪು ತರಲಿಕ್ಕೆ ಗಾರ್ಡನ್ಗೆ ಹೋಗ್ತಾ ಇದ್ದೀನಿ, ಕರಿಬೇವು ಸೊಪ್ಪು ಇರಲಿಲ್ಲ. ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕೋದ್ರಿಂದ ಏನಾಗುತ್ತೆ, ಮೊಸರನ್ನ ಟೇಸ್ಟಿಯಾಗಿ ಬರುತ್ತೆ. ಬಟ್ ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ನಾವು ಅನ್ನದಲ್ಲಿ ಕೂಡ ಉಪ್ಪು ಹಾಕ್ಕೊಂಡಿದ್ದೀವಿ, ನೋಡಿಕೊಂಡು ಉಪ್ಪು ಹಾಕ್ಕೋಬೇಕಾಗತ್ತೆ. ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ನಾವು ಮೂಲಂಗಿನ ಮ್ಯಾರಿನೇಷನ್ ಮಾಡಲಿಕ್ಕೆ ಇಟ್ಟಿದ್ದಲ್ವ, ಅದರೊಳಗೆ ಸ್ವಲ್ಪ ಬಾಂಬೆ ರವೆ ಹಾಕಿಬಿಟ್ಟು ನಾವು ಶಾಲೋ ಫ್ರೈ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಚಿರೋಟಿ ರವೆ ಕೂಡ ಯೂಸ್ ಮಾಡ್ಕೋಬಹುದು. ಇಲ್ಲಾಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿನೆಸ್ಸು ಬರುತ್ತೆ. ಒಂದು ಪ್ಯಾನ್ ಇಡಿ, ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ರೀತಿ ಫ್ರೈ ಮಾಡಲಿಕ್ಕೆ ಒಂದೊಂದಾಗಿ ಕಟ್ ಮಾಡಿರುವಂಥ ಮೂಲಂಗಿ ಪೀಸಸ್ನ ಪ್ಯಾನಲ್ಲಿ ಹಾಕಿ ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಮೂಲಂಗಿ ಫ್ರೈ ಆಗೋ ತನಕ ನಾವು ಮೊಸರನ್ನಗೆ ರೆಡಿ ಮಾಡ್ಕೊಳ್ಳೋಣ. ನಾವು ಒಗ್ಗರಣೆ ಕೊಟ್ಟಿದ್ವಲ್ವ, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಅದು ತಣ್ಣಗಾಗಿದೆ. ಇವಾಗ ನಾವು ಇದರೊಳಗೆ ಮೊಸರನ್ನ ಹಾಕ್ಕೊಳ್ಳೋಣ. ಮೊಸರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಮಗೆ ಮೊಸರು ಹುಳಿ ಇತ್ತಂದರೆ ಸ್ವಲ್ಪ ಹಾಲು ಕೂಡ ಹಾಕ್ಕೋಬೋದು. ಇಲ್ಲಿ ನೋಡಿ, ಸಾಫ್ಟಾಗಿ ಅನ್ನ ಬೆಂದಿದೆ. ನಿಮಗೆ ಎಷ್ಟು ಅನ್ನ ಬೇಕು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಸ್ವಲ್ಪ ತೆಳುವಾಗಿ ಬೇಕಿತ್ತಂದರೆ ಹಾಲು ಹಾಕ್ಕೊಳ್ಳಿ. ನಾನಿಲ್ಲಿ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಫ್ರೆಶ್ ಆಗೇ ಮಾಡಿರೋದು. ಬೆಳಗ್ಗೆ ಮೊ ಹೆಪ್ಪಾಕಿದ್ದೆ ನಾನು, ಮಧ್ಯಾಹ್ನಕ್ಕೆ ಮೊಸರು ರೆಡಿಯಾಗಿದೆ. ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಹಾಕಿಬಿಟ್ಟು ಗಾರ್ನಿಷ್ ಮಾಡ್ಕೊಳ್ಳಿ. ಬೇಕಾದರೆ ನೀವು ಕಟ್ ಮಾಡಿರುವಂಥ ದ್ರಾಕ್ಷಿ ಹಾಕೋಬಹುದು, ದಾಳಿಂಬೆ ಹಣ್ಣು ಹಾಕೋಬಹುದು, ಅದು ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಮೊಸರನ್ನ ರೆಡಿಯಾಗಿದೆ. ನಾವು ಮೂಲಂಗಿನ ಫ್ರೈ ಮಾಡ್ತಾ ಇದ್ದೀವಲ್ವ, ಅದನ್ನು ಟರ್ನ್ ಮಾಡ್ಕೊಳ್ಳೋಣ. ಎರಡೂ ಬದಿಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಎಣ್ಣೆ ಹಾಕಕ್ಕೆ ಹೋಗಬೇಡಿ. ತುಂಬ ಎಣ್ಣೆ ಆದರೆ ಟೇಸ್ಟು ಚೆನ್ನಾಗಿ ಅನಿಸಲ್ಲ, ಎಣ್ಣೆ ಎಣ್ಣೆ ಆ ರೀತಿ ಅನಿಸುತ್ತೆ. ನಾನಿಲ್ಲಿ ಜೋಳದ ರೊಟ್ಟಿನ ಮಾಡ್ತಾಯಿದ್ದೀನಿ. ಜೋಳದ ಹಿಟ್ಟನ್ನು ನಾನು ತೊಗೊಂಡ್ಬಿಟ್ಟು ಜರಡಿ ಮಾಡಿದ್ದೀನಿ. ಅದರೊಳಗೆ ನಾನು ಕುದಿಯುವಂಥ ಬಿಸಿ ನೀರು ಹಾಕಿಬಿಟ್ಟು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಎರಡು ಕಪ್ಪು ಹಿಟ್ಟು ಇತ್ತಂದರೆ ಮುಕ್ಕಾಲು ಲೋಟಕ್ಕಿಂತ ಕಡಿಮೆ ನೀರು ಬಿಸಿ ಹಾಕಬೇಕಾಗತ್ತೆ.
ಇಲ್ಲ ಅರ್ಧ ಕಪ್ಪದಷ್ಟು ಬಿಸಿ ನೀರು ಹಾಕಿಬಿಟ್ಟು ಆಮೇಲೆ ನಾವು ತಣ್ಣೀರನ್ನು ಹಾಕಿಬಿಟ್ಟು ಈ ರೀತಿ ಹಿಟ್ಟನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ತಿಂತೀವಲ್ವ ಅಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತೆಳುವಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ದಪ್ಪದಾಗಿ ರೊಟ್ಟಿ ಮಾಡ್ಕೋಬಹುದು, ಇಲ್ಲ ಅಂತಂದರೆ ಲಟ್ಟಿಸ್ಕೋನು ಬಹುದು. ನಾನಿಲ್ಲಿ ರೊಟ್ಟಿನ ತಟ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕಿಬಿಟ್ಟು ಈ ರೀತಿ ಹಿಟ್ಟನ್ನ ನಾದ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಇರಲಿ ಹಿಟ್ಟು. ಒಂದು ಉಳ್ಳೆ ತಗೊಳ್ಳಿ, ಅದರಿಂದ ನಾವು ರೊಟ್ಟಿ ತಟ್ಟೋಣ. ರೊಟ್ಟಿ ತಟ್ಟಲಿಕ್ಕೆ ಒಣ ಹಿಟ್ಟು ಹಾಕೋಬೇಕಾಗತ್ತೆ. ಜೋಳದ ಹಿಟ್ಟನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ಅದ್ರ ಮೇಲೆ ರೊಟ್ಟಿ ತಟ್ಟೋಣ. ತಟ್ಟೋದಕ್ಕೆ ಬರಲ್ಲ ಅಂದರೆ ನೀವು ನಿಧಾನವಾಗಿ ಲಟ್ಟಿಸ್ಕೋಬಹುದು. ಇಲ್ಲಿ ನೋಡಿ, ಈ ರೀತಿ ರೊಟ್ಟಿನ ತಟ್ಟುಕೊಳ್ಳಿ. ತಟ್ಟಿರುವಂಥ ರೊಟ್ಟಿನೇ ಟೇಸ್ಟು ಕೊಡುತ್ತೆ, ಲಟ್ಟಿಸಿರುವಂಥ ರೊಟ್ಟಿ ಅಷ್ಟೊಂದು ಟೇಸ್ಟು ಅನಿಸಲ್ಲ. ಈ ರೀತಿ ತೆಳುವಾಗಿ ರೊಟ್ಟಿ ಮಾಡಲಿಕ್ಕೆ ತುಂಬ ಪ್ರಾಕ್ಟೀಸ್ ಬೇಕಾಗತ್ತೆ. ಕಟ್ಟಿ ರೊಟ್ಟಿ ಮಾಡಿರೋ ವಿಡಿಯೋ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇದೆ, ನೀವು ನೋಡ್ಬೋದು. ನಾನು ಆ ಕಡೆಗೆ ಹೆಂಚು ಕಾಯಲಿಕ್ಕೆ ಬಿಟ್ಟಿದ್ದೀನಿ. ಸಾಧ್ಯವಾದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ನಾನು ಇಮ್ಮಿಡಿಯೇಟಾಗಿ ಬಿಸಿ ರೊಟ್ಟಿ ತಿಂತಾ ಇದ್ದೀನಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ದಪ್ಪದಾಗಿ ರೊಟ್ಟಿ ಮಾಡಿದ್ದೀನಿ. ಇಲ್ಲಾಂದರೆ ಕಟ್ಟಿ ರೊಟ್ಟಿ ಮಾಡಬೇಕಾದ್ರೆ ಇದ್ರಿಗಿಂತ ತೆಳುವಾಗಿ ರೊಟ್ಟಿ ನಾನು ತಟ್ಟಿರ್ತೀನಿ. ನಾವು ಹಿಟ್ಟು ಹಚ್ಚಿರುವಂತಹ ಭಾಗ ಮೇಲ್ಗಡೆ ಇರಬೇಕಾಗತ್ತೆ. ಅದಕ್ಕೆ ನಾವು ಒಂದು ಕಾಟನ್ ಬಟ್ಟೆಯನ್ನು ನೀರಲ್ಲಿ ಅದ್ಬಿಟ್ಟು ಈ ರೀತಿ ನೀರು ಹಚ್ಚಬೇಕಾಗತ್ತೆ. ಈ ರೀತಿ ನೀರು ಹಚ್ಚೋದ್ರಿಂದ ರೊಟ್ಟಿ ಸೀಳಲ್ಲ, ಮತ್ತು ಎಕ್ಸ್ಟ್ರಾ ಹಿಟ್ಟಿರತ್ತಲ್ವ ಅದೆಲ್ಲ ಹೀರ್ಕೊಂಡ್ಬಿಡತ್ತೆ. ನೀವು ನಿಧಾನವಾಗಿ ಮಾಡಿ, ಗ್ಯಾಸ್ನ ಫ್ಲೇಮ್ ಸ್ಲೋ ಆಗಿ ಮಾಡಿಕೊಂಡು ನೀವು ರೊಟ್ಟಿನ ಹಾಕ್ಕೊಳ್ಳಿ. ರೂಢಿ ಇತ್ತು ಅಂದರೆ ಏನು ಅನಿಸಲ್ಲ, ರೂಢಿ ಇರಲಿಲ್ಲ ಅಂತಂದರೆ ಕೈ ಸುಡತ್ತೆ. ಒಂದು ತರ್ಟಿ ಸೆಕೆಂಡ್ವರೆಗೂ ಹಾಗೆ ರೊಟ್ಟಿನ ನೀವು ಬಿಟ್ಬಿಡಿ. ಇವಾಗ ನಾವು ರೊಟ್ಟಿನ ಟರ್ನ್ ಮಾಡೋಣ. ನಾನು ಇನ್ನೊಂದು ರೊಟ್ಟಿ ತಟ್ತಾ ಇದ್ದೀನಿ ನೋಡಿ. ರೊಟ್ಟಿ ತಿಂದವ ಗಟ್ಟಿ ಅಂತ ಪೂರ್ವಜರೆಲ್ಲ ಹೇಳ್ತಾ ಇದ್ರು. ಬೇಸಿಗೆ ಕಾಲದಲ್ಲಿ ನಾವು ರೊಟ್ಟಿ ತಿನ್ನೋದ್ರಿಂದ ದೇಹ ಕೂಡ ತಂಪಾಗಿ ಇರುತ್ತದೆ.
ಸಾಧ್ಯವಾದಷ್ಟು ತೆಳುವಾಗಿ ತಟ್ಟಿರಿ. ನಾನು ಎರಡೂ ಕೈಯಿಂದ ಕೂಡ ತಟ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾವು ಟರ್ನ್ ಮಾಡಿದ್ವಲ್ವ ರೊಟ್ಟಿ, ಮತ್ತೆ ನಾವು ಸ್ವಲ್ಪ ಬೇಯಿಸ್ಕೊಳ್ಳೋಣ. ತುಂಬ ತಿರುವಾಡಿ ಬೇಯಿಸಬಾರ್ದು, ಇಲ್ಲ ಅಂತಂದರೆ ಏನು ಆಗುತ್ತೆ ಅಂದರೆ ರೊಟ್ಟಿ ಗಟ್ಟಿ ಆಗುತ್ತೆ. ನಾವು ಈ ರೊಟ್ಟಿನ ಉಬ್ಲಿಕ್ಕೆ ಬಿ ಬಿಡೋ ತನಕ ಬಿಡಬಾರ್ದು, ಇಲ್ಲಾಂದರೆ ಗಟ್ಟಿ ಆಗುತ್ತೆ. ಯಾಕಂದರೆ ನಾವು ತೆಳುವಾಗಿ ಮಾಡಿರ್ತೀವಲ್ವ ರೊಟ್ಟಿ, ಅದಕ್ಕೋಸ್ಕರ ಜಾಸ್ತಿ ಹೊತ್ತು ನಾವು ತವಾದ ಮೇಲೆ ಬಿಟ್ಟರೆ ಕಡಕಾಗೋ ಚಾನ್ಸಸ್ ಇರುತ್ತೆ. ನಿಮಗೆ ಕೈಯಿಂದ ಬರ್ತಾ ಇರಲಿಲ್ಲ ಅಂದರೆ ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ರೊಟ್ಟಿನ ಬೇಯಿಸ್ಕೊಳ್ಳಿ. ಬಿಸಿ ಬಿಸಿ ರೊಟ್ಟೆ ಬೆಣ್ಣೆ ಜೊತೆ ತಿಂದರೆ ಅಂತೂ ತುಂಬ ಟೇಸ್ಟಿಯಾಗಿ ಇರುತ್ತೆ. ಇಲ್ಲಿ ನೋಡಿ, ರೊಟ್ಟಿ ರೆಡಿಯಾಗಿದೆ. ಇವಾಗ ನಾವು ಪ್ಲೇಟ್ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಪ್ಲೇಟಲ್ಲಿ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿ ನಾನು ಹೋಮ್ ಮೇಡೇ ಮಾಡಿರುವಂಥದ್ದು. ಶೇಂಗಾ ಹಿಂಡಿ ಹಾಕಿದ್ದೀನಿ ಮತ್ತು ಅಗಸಿ ಹಿಂಡಿ ಕೂಡ. ಶೇಂಗಾ ಹಿಂಡಿ ಅಗಸಿ ಹಿಂಡಿ ವಿಡಿಯೋ ಕೂಡ ಅಪ್ಲೋಡ್ ಇದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಫ್ರೈ ಮಾಡಿರುವಂಥ ಮುಲ್ಲಂಗಿ ಹಾಕ್ಕೊಳ್ಳಿ, ಮೊಸರನ್ನ ಹಾಕ್ಕೊಳ್ಳಿ. ನಾನು ಬೇಸಿಗೆಗೋಸ್ಕರ ಮೊಸರನ್ನ ಮಾಡಿದ್ದೀನಿ. ಇಲ್ಲಿ ನೋಡಿ, ಹೆಸರು ಕಾಳು ಪಲ್ಯ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ಈ ರೀತಿ ಥಾಲಿ ಮಾಡೋದ್ರಿಂದ ಬೇಗ ಕೂಡ ಆಗುತ್ತೆ. ಯಾರಾದರೂ ಗೆಸ್ಟ್ ಬಂದ್ರೂ ಇನ್ಸ್ಟಂಟು ಮತ್ತು ಬೇಗ ಹೆಲ್ದಿ ಕೂಡ. ಮೆಂತ್ಯ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. ಇದುವರೆಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ಬಿಸಿ ರೊಟ್ಟಿಗೆ ಸ್ವಲ್ಪ ಬೆಣ್ಣೆ ಹಾಕಿಬಿಟ್ಟು ಉತ್ತರ ಕರ್ನಾಟಕದ ಊಟ ಸವಿಯಿರಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.